ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ನಿನ್ನೆ ಒಂದು ಎಪಿಸೋಡಲ್ಲಿ ರಕ್ಷಿತಾ ಶೆಟ್ಟಿಯ ಒಂದು ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪರ್ಫಾರ್ಮೆನ್ಸ್ ಅಂತಂದರೆ ಲೈಕ್ ಕಳಪೆ ಮತ್ತು ಉತ್ತಮ ಕೊಡುವಂತಹ ಒಂದು ಚಟುವಟಿಕೆಯಲ್ಲಿ ರಕ್ಷಿತಾ ಶೆಟ್ಟಿ ಆಡಿದಂತಹ ರೀತಿ ಹೇಗಿತ್ತು ಅಂತ ತಿಳಿಸಿ. ಲೈಕ್ ನಂಗಂತೂ ಆ ಪರ್ಫಾರ್ಮೆನ್ಸನ್ನು ನೋಡಿದಾಗ, ಅವಳು ಕೊಟ್ಟಂತಹ ರೀಸನ್ಸನ್ನು ನೋಡಿದಾಗ, ಅವಳ ಆ್ಯಕ್ಷನ್ಸನ್ನು ನೋಡಿದಾಗ ಅನಿಸಿದ್ದು ಒಂದೇ, like Rakshita Shetty is on fire ಅಂತಲೇ ನನಗನ್ಸಿದ್ದು. ಅಷ್ಟು ಚೆನ್ನಾಗಿ ರೀಸನ್ಸ್ಗಳನ್ನು ಕೊಟ್ಟಳು. ಆ್ಯಂಡ್ ಕಳಪೆ ಕೊಟ್ಟಿದ್ದು ಅವಳು ಧ್ರುವಂತ್ ಅವ್ರಿಗೆ. ಧ್ರುವಂತ್ ಅವರ ವ್ಯಕ್ತಿತ್ವ ಅವಳು ಖಂಡಿತವಾಗ್ಲೂ ಇಷ್ಟ ಆಗ್ತಿಲ್ಲ. ಅವರ ವ್ಯಕ್ತಿತ್ವ ನೋಡಿದ್ರೆ ನನಗೆ ಭಯ ಆಗುತ್ತೆ, ಅವ್ರ ಮುಖ ನೋಡಿದ್ರೇ ಅಳು ಬರುತ್ತೆ ಅಂತ ಹೇಳಿ ಸೀಕ್ರೆಟ್ ರೂಮಲ್ಲೂ ಸಹ ಅವಳು ಹೇಳಿದ್ಲು. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆನೂ ಕೂಡ ಅವಳು ಅದನ್ನೇ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾಳೆ. ಯಾಕೆ ಅಂತಂದರೆ ಸೀಕ್ರೆಟ್ ರೂಮಿಂದ ಹೊರಗಡೆ ಬಂದ ಮೇಲೆ ಧ್ರುವಂತ್ ಅವ್ರು ಕಂಪ್ಲೀಟಾಗಿ ಚೇಂಜ್ ಆಗಿದ್ದಾರೆ. ಅವರ ಫೋಕಸ್ ಎಲ್ಲವೂ ಸಹ ರಕ್ಷಿತಾ ಶೆಟ್ಟಿನ ಬಿಟ್ಟು ಇವಾಗ ಗಿಲ್ಲಿ ಮೇಲೆ ಇದೆ ಅಂತಲೇ ಹೇಳ್ಬೋದು. ಲೈಕ್ ಫಸ್ಟ್ ರಕ್ಷಿತಾ ಶೆಟ್ಟಿನ ಇಟ್ಕೊಂಡಿದ್ರು, ಲೈಕ್ ಅವಳು ಮುಖವಾಡ ಕಳಿಸ್ತೀನಿ, ಅವಳು ಡ್ರಾಮಾ ಆಡ್ತಿದ್ದಾಳೆ, ಹಾಗೆ ಹಿಂಗೆ ಅಂತ ಹೇಳಿ ಅವರ ಫೋಕಸ್ ಎಲ್ಲವೂ ಸಹ ರಕ್ಷಿತಾ ಶೆಟ್ಟಿ ಮೇಲೇ ಇತ್ತು. ಅದಕ್ಕೆ ಆ ರೀತಿ ಆ್ಯಕ್ಷನ್ಸ್ ಎಲ್ಲ ಮಾಡ್ತಿದ್ರು ಅಂತ ಅನ್ಸುತ್ತೆ. ಅವಳು ತುಂಬ ಸತಿ ಹೇಳಿದ್ಲು, ವಾರ್ನಿಂಗ್ ಕೂಡ ಮಾಡಿದ್ಲು, ಲೈಕ್ ರಕ್ಷಿತಾ ಶೆಟ್ಟಿ ಆಗೋದಕ್ಕೆ ಹೋಗಬೇಡಿ, ರಕ್ಷಿತಾ ಶೆಟ್ಟಿ ಆಗೋದಕ್ಕೆ ಹೋಗಬೇಡಿ ಅಂತ ಹೇಳಿ ಪದೇ ಪದೇ ಅದು ಹೇಳಿದಕ್ಕೆ ಸ್ವಲ್ಪ ತಲೆಗೆ ಹೋಗಿದ್ದೋ ಏನೋ. ಸೊ ರಕ್ಷಿತಾ ಶೆಟ್ಟಿ ಬಗ್ಗೆ ಇವಾಗ ಸ್ವಲ್ಪ ಒಳ್ಳೇದನ್ನು ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಸೀಕ್ರೆಟ್ ರೂಮಿಂದ ಬಂದ ಮೇಲೆ ಒಳ್ಳೇದನ್ನು ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಲೈಕ್ ರಕ್ಷಿತಾ ಶೆಟ್ಟಿಗೆ ಕನ್ನಡ ಅನ್ನೋದು ಅಷ್ಟೊಂದು ಬರೋದಿಲ್ಲ. ಅಕಸ್ಮಾತ್ ಏನಾದರೂ ಬಂದಿದ್ದಿದ್ರೆ ನಿಜವಾಗ್ಲೂ ಅವಳು ಶೋನೇ ತಿಂದಾಕ್ಬಿಡ್ತಿದ್ಲು ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಬಗ್ಗೆ ಒಳ್ಳೇದನ್ನು ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ಒಂದು ಕಾಲದಲ್ಲಿ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರೋರು ಇವಾಗ ಒಳ್ಳೇದು ಮಾತಾಡ್ತಿದ್ದಾರೆ ಅಂತಂದರೆ ಅಲ್ಲೇ ರಕ್ಷಿತಾ ಶೆಟ್ಟಿ ಗೆದ್ಬಿಟ್ಲು ಅಂತ ಹೇಳ್ಬೋದು. ಸೊ ಆ ರೀತಿ ರಕ್ಷಿತಾ ಶೆಟ್ಟಿ ಆಟ ಆಡ್ತಿದ್ದಾಳೆ. ಬಟ್ ಆದರೂ ಕೂಡ ರಕ್ಷಿತಾ ಶೆಟ್ಟಿಗೆ ಅದು ಲೈಕ್ ರಿಯಲ್ ಆಗಿ ಹೇಳ್ತಿದ್ದಾರೆ ಅಂತ ಅನ್ನಿಸ್ತಿಲ್ಲ. ಅವ್ರಿಗೆ ಏನೇ ರಕ್ಷಿತಾ ಶೆಟ್ಟಿನ ಸಪೋರ್ಟ್ ಮಾಡಿದ್ರು ಕೂಡ ರಿಯಲ್ ಆಗಿ ಹೇಳ್ತಿದ್ದಾರೆ, ಈ ವ್ಯಕ್ತಿ ಜೆನ್ಯೂನ್ ಅಂತ ಹೇಳಿ ರಕ್ಷಿತಾ ಶೆಟ್ಟಿಗೆ ಅನ್ನಿಸ್ತಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಏನೋ ಒಂದು ಕಂಟೆಂಟ್ ಬೇಕು, ಲೈಕ್ ಧ್ರುವಂತ್ ಅವ್ರಿಗೆ ಏನೋ ಒಂದು ಕಂಟೆಂಟ್ ಬೇಕು, ಅವ್ರಿಗೆ ಓನಾಗಿ ಕಂಟೆಂಟ್ ಕೊಡೋದಕ್ಕೆ ಆಗ್ತಿಲ್ಲ. ಸೊ ಯಾವುದಾದ್ರೂ ಒಂದು ಪರ್ಸನ್ನ ಟಾರ್ಗೆಟ್ ಮಾಡಿ ಅವರ ಜೊತೆ ಒಂದು ಕಿರಿಕನ್ನು ಮಾಡ್ಕೊಂಡು ಕಂಟೆಂಟ್ ಕೊಡೋದಕ್ಕೆ ಹೋಗ್ತಾರೆ ಅನ್ನೋದು ರಕ್ಷಿತಾ ಶೆಟ್ಟಿ ಅವರ ಪರ್ಸ್ಪೆಕ್ಟಿವ್ ಆಗಿದೆ. ಸೊ ಇಷ್ಟು ದಿವಸ ರಕ್ಷಿತಾ ಶೆಟ್ಟಿ ಅವ್ರನ್ನ ಇಟ್ಕೊಂಡಿದ್ರು, ಇವಾಗ ಗಿಲ್ಲಿನ ಇಟ್ಕೊಂಡಿದ್ದಾರೆ. ಸೀಕ್ರೆಟ್ ರೂಮಿಂದ ಹೊರಗಡೆ ಬಂದ ಮೇಲೆ ಗಿಲ್ಲಿನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಸಾಕಷ್ಟು ಬಾರಿ ಅವರೇ ಹೇಳ್ತಿದ್ದಾರೆ ಅಶ್ವಿನಿ ಗೌಡ ಅವ್ರ ಹತ್ರ ಹೋಗ್ಬಿಟ್ಟು, ಅವನನ್ನು ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ, ಗಿಲ್ಲಿನ ಎಕ್ಸ್ಪ್ಲೋರ್ ಮಾಡ್ತೀನಿ, ಇಷ್ಟು ದಿವಸ ಅವ್ನು ನಮ್ಮಿಂದ ಕಂಟೆಂಟ್ ತಗೊಂಡ, ಇನ್ಮೇಲೆ ಅವನಿಂದ ನಾನು ಕಂಟೆಂಟ್ ತಗೋತೀನಿ, ನಂದೇ ಓಡ್ತಿರ್ಬೇಕು ಫುಲ್ ಎಪಿಸೋಡಲ್ಲಿ, ಇನ್ನೆರಡು ವಾರ ಗಿಲ್ಲಿನ ಇಟ್ಕೊಂಡು ನಂದೇ ಓಡ್ತಿರ್ಬೇಕು ಅಂತ ಹೇಳಿ ಅಲ್ಲೂ ಕೂಡ ಗಿಲ್ಲಿನ ಹೈಲೈಟ್ ಮಾಡ್ತಿದ್ದಾರೆ ಹೊರತು ಇವರು ನೆಗೆಟಿವ್ ಆಗಿಯೇ ಕಾಣಿಸ್ತಿದ್ದಾರೆ, ನಿಜವಾಗ್ಲೂ ಪಾಸಿಟಿವ್ ಆಗಿ ಕಾಣಿಸ್ತಿಲ್ಲ. ಬೇಕಂತ ಹೋಗಿ ಹೋಗಿ ಗಿಲ್ಲಿನ ಟ್ರಿಗರ್ ಮಾಡ್ತಿದ್ದಾರೆ. ಆ್ಯಂಡ್ ಗಿಲ್ಲಿನ ಟ್ರಿಗರ್ ಮಾಡೋದು ಅಂತಂದರೆ ಅವನು ಅಷ್ಟು ಸುಲಭವಾಗಿ ಟ್ರಿಗರ್ ಆಗೋದಿಲ್ಲ. ಏನೇ ಟಾಂಗ್ ಕೊಟ್ಟರು ಕೂಡ ಲೈಕ್ ನಗ್ನಗ್ತಾನೆ ಟಾಂಗ್ ಕೊಡ್ತಿರ್ತಾನೆ, ಬಟ್ ಅಷ್ಟು ಬೇಗ ಟ್ರಿಗರ್ ಆಗೋದಿಲ್ಲ. ಅಂಥ ವ್ಯಕ್ತಿನೂ ಕೂಡ ಟ್ರಿಗರ್ ಮಾಡೋದಕ್ಕೆ ಇವ್ರು ಟ್ರೈ ಮಾಡ್ತಿದ್ದಾರೆ, ಬೇಕಂತಾನೆ ಮಾಡ್ತಿರೋದು ತುಂಬ ಎವಿಡೆಂಟಾಗಿ ಕಾಣಿಸ್ತಿದೆ ಧ್ರುವಂತ್ ಅವ್ರು ಮಾಡ್ತಿರೋದು.
ಲೈಕ್ ಅವ್ನು ಎಷ್ಟೇ ನಗ್ನಗ್ತಾ ಹೇಳಿದ್ರು, ಏನೇ ಒಂದು ಕಾಮಿಡಿ ಹಾಕಿ ತೊಗೊಂಡ್ರು ಸಹ ನನಗಿದು ಮಾಡಬೇಡ, ನಂಗದಾಗಲ್ಲ, ನೀನು ಹಂಗೆ ಹೇಳ್ಬೇಡ ಅಂತ ಹೇಳಿ ಫುಲ್ ರೇಸ್ ಆಗಿ ಎದ್ದೊಳ್ತಿದ್ದಾರೆ. ಆ್ಯಂಡ್ ಗಿಲ್ಲಿಗೆ ಸಾಕಷ್ಟು ಬಾರಿ ಯಾಕಮ್ಮ
ಬಂತು ಮಮ್ಮಿ, ಏನ್ ಗೊತ್ತಾ?
ಆ್ಯಂಡ್ ಗಿಲ್ಲಿಗೆ ಸಾಕಷ್ಟು ಬಾರಿ ಇವರು ಅಸಹ್ಯ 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 ವ್ಯಕ್ತಿ, ಗಲೀಜು ಅಂತೆಲ್ಲ ಹೇಳಿ ಒಂದು ಅಷ್ಟು ಸ್ಟೇಟ್ಮೆಂಟ್ಸ್ಗಳನ್ನ ಪಾಸ್ ಮಾಡ್ತಾನೆ ಇರ್ತಾರೆ. ಅವ್ನು ಏನೇ ಮಾಡಿದ್ರು ಈ ರೀತಿ ಅಸಹ್ಯ ಅಸಹ್ಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ್ಯಂಡ್ ಅದಕ್ಕೋಸ್ಕರ ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ತೊಗೊಂಡು ಆಟ ಆಡಿದ್ಲು ರಕ್ಷಿತಾ ನೆನ್ನೆ. ಕಳಪೆ ಕೊಡಬೇಕಾದ್ರೆ ಗಿಲ್ಲಿಗೆ ಈ ರೀತಿ ಹೇಳ್ತೀರಾ ಅಂತೆಲ್ಲ ಹೇಳಿ ಮೆನ್ಷನ್ ಮಾಡಿ ಸಕ್ಕದ ಒಂಥರ ರುದ್ರ ತಾಂಡವ ಆಡ್ಬಿಟ್ಲು ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಇಲ್ಲಿ ಅಸಹ್ಯ ಅಂತ ಪದ ಬಳಕೆಗಳನ್ನ ಮಾಡ್ತೀರಲ್ವ, ಅದೇ ಹೊರಗಡೆ ಮಾಡಿದಿದ್ರೆ ನಾನು ನಿಮ್ಮನ್ನು ನಿಜವಾಗ್ಲೂ ಬಿಡ್ತಾ ಇರಲಿಲ್ಲ ಅಂತ ಹೇಳಿ ವಾರ್ನಿಂಗ್ಸನ್ನು ಕೊಡ್ತಿದ್ದಾಳೆ ರಕ್ಷಿತಾ ಶೆಟ್ಟಿ. ಆ್ಯಂಡ್ ಧ್ರುವಂತ್ ಅವರೇ ಸೈಲೆಂಟ್ ಆಗಿಬಿಟ್ರು ಅಂತ ಹೇಳ್ಬೋದು ರಕ್ಷಿತಾ ಶೆಟ್ಟಿ ಅವರ ಆಡ್ತಿದ್ದನ್ನು ನೋಡಿಬಿಟ್ಟು. ಆ್ಯಂಡ್ ಗಿಲ್ಲಿ, ರಘು ಅವರು, ಮನೆಯವರು ಎಲ್ಲರೂ ಸಹ ಸ್ವಲ್ಪ ಒಂದು ರೀತಿ ಶಾಕಲ್ಲೇ ನೋಡ್ತಿದ್ರು ರಕ್ಷಿತಾ ಶೆಟ್ಟಿನ. ಏನು ಇವಳು ಈ ರೀತಿ ಕಿರ್ಚಾಡ್ತಿದ್ದಾಳೆ, ಏನಕ್ಕೆ ಹಿಂಗೆಲ್ಲ ಆಡ್ತಿದ್ದಾಳೆ ಅಂತ ಹೇಳಿ ಒಂದು ರೀತಿ ಶಾಕಲ್ಲೇ ನೋಡ್ತಿದ್ರು. ಸೊ ಅವಳಿಗೆ ಎಷ್ಟು ಹರ್ಟ್ ಆಗಿರುತ್ತೆ ಅನ್ನೋದು ನಮಗೂ ಸಹ ಕಾಣಿಸ್ತಿತ್ತು ಅಲ್ಲಿ. ಲೈಕ್ ಧ್ರುವಂತ್ ಅವ್ರು ಮಾಡುವಂಥ ಸ್ಟೇಟ್ಮೆಂಟ್ಸ್ಗಳು ಎಷ್ಟು ಹರ್ಟ್ ಆಗ್ತಿದೆ ಅನ್ನೋದು ನಮಗೂ ಸಹ ಕಾಣಿಸ್ತಿತ್ತು. ಲೈಕ್ ಇವಳು ಬ್ರಷ್ ಮಾಡಲ್ಲ, ಬಾಯಿಂದ ವಾಸನೆ ಬರುತ್ತೆ ಅಂತ ಹೇಳೋದು, ಹೋಗಿ ಫಸ್ಟ್ ಬ್ರಷ್ ಮಾಡ್ಕೊ ಅಂತ ಹೇಳೋದು, ನೀವು ಗಲೀಜು ಅಂತ ಹೇಳೋದು, ಈ ರೀತಿ ಸ್ಟೇಟ್ಮೆಂಟ್ಗಳನ್ನೆಲ್ಲ ಪಾಸ್ ಮಾಡಿದಾಗ ಅದೊಂಥರ ಪರ್ಸ್ನಲಾಗಿ ಅಟ್ಯಾಕ್ ಮಾಡ್ದಂಗೆ ಆಗುತ್ತೆ. ಒಂದು ಶೋ ಅಂತ ಬಂದಾಗ ಎಲ್ಲ ರೀತಿಯಾದಂತಹ ಕಂಟೆಸ್ಟೆಂಟ್ಗಳು ಇರ್ತಾರೆ. ಸೊ ಅವ್ರನ್ನ ಒಂದು ಪರ್ಸ್ನಲಾಗಿ ಟಾರ್ಗೆಟ್ ಮಾಡಿಕೊಂಡು ಅವರ ಪರ್ಸ್ನಾಲಿಟಿನ ಕಡಿಮೆ ಮಾಡೋದು ನಿಜವಾಗ್ಲೂ ತುಂಬಾ ತಪ್ಪು ಅಂತ ಹೇಳ್ಬೋದು. ಆ್ಯಂಡ್ ನಾವು ನೋಡಿದ್ದೀವಿ, ಗಿಲ್ಲಿ ಜೊತೆ ಜಗಳ ಆಡಬೇಕಾದ್ರೂ ಕೂಡ ಇದೇ ರೀತಿ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಿದ್ರು. ಲೈಕ್ ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು ಬಾ ಅಂತ ಹೇಳೋದು, ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಬ ಅಂತ ಹೇಳೋದು, ವಾಸನೆ ಇಲ್ಲಿವರೆಗೂ ಬರ್ತಿದೆ, ಬ್ರಷ್ ಮಾಡ್ದಿರೋ ಊಟ ತಿಂತೀಯ ಅಂತ ಹೇಳೋದು. ಲೈಕ್ ಈ ರೀತಿ ಅವ್ರ ಇಷ್ಟ ಅದು, ಅವ್ರು ಏನಾರ ಮಾಡ್ಕೊತಾರೆ, ಸ್ನಾನ ಮಾಡಬೇಕು ಅನ್ಸಿದ್ರೆ ಮಾಡ್ಕೋತಾರೆ, ಮಾಡಬಾರ್ದು ಅಂತ ಅನ್ಸಿದ್ರೆ ಅವ್ರು ಮಾಡ್ಕೊಳೋದಿಲ್ಲ. ಸೊ ಅದನ್ನೆಲ್ಲ ಇಟ್ಕೊಂಡು ಜಗಳದಲ್ಲಿ ತಂದುಬಿಟ್ಟು ಅದೇ ಒಂದು ದೊಡ್ಡ ಮಹಾ ಅಪರಾಧ ಅನ್ನೋ ರೀತಿ ತೋರಿಸ್ತಿದ್ದಾರೆ. ನನ್ನ ಪ್ರಕಾರ ನಿಜವಾಗ್ಲೂ ಧ್ರುವಂತ್ ಅವ್ರು ಅಸಹ್ಯವಾಗಿ ಗೇಮನ್ನು ಆಡ್ತಿದ್ದಾರೆ. ಅವ್ರಿಗೆ ಕಂಟೆಂಟ್ ಬೇಕು ಅಂತ ಹೇಳಿ ಧ್ರುವಂತ್ ಅವ್ರು ನಿಜವಾಗ್ಲೂ ಅಸಹ್ಯವಾಗಿ ಗೇಮನ್ನು ಆಡ್ತಿದ್ದಾರೆ. ಅದನ್ನೇ ರಕ್ಷಿತಾ ಶೆಟ್ಟಿ ಹೇಳಿದ್ದು, ಬೇರೆಯವ್ರ ಜೊತೆ ಕಂಟೆಂಟನ್ನು ತಗೊಂಡು ನೀವು ಫುಟೇಜ್ ಕೊಡೋದಕ್ಕೆ ಹೋಗಬೇಡಿ, ನಿಮ್ಮ ಓನ್ ಕಂಟೆಂಟನ್ನು ಕೊಡಿ, ಬೇರೆಯವ್ರನ್ನ ಬೈಕೊಂಡು ಬೇರೆಯವ್ರನ್ನ ಕೆಳಗಾಕಿ ಈ ರೀತಿ ಮಾಡಬೇಡಿ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಸರಿಯಾಗಿ ಕ್ಲಾಸ್ ತೊಗೊಂಡ್ಲು ಕಳಪೆ ಕೊಡೋದಕ್ಕೆ. ಆ್ಯಂಡ್ ನನ್ನ ಪ್ರಕಾರ ಇಷ್ಟು ದಿವಸ ಎಲ್ಲರೂ ಹೇಳ್ತಿದ್ರು ಗಿಲ್ಲಿಗೆ ಬೇರೆಯವ್ರ ಬಗ್ಗೆ ಕೀಳಾಗಿ ಮಾತಾಡ್ತಾನೆ, ಬೇರೆಯವ್ರನ್ನ ಕೆಳಗಾಕಿ ಮಾತಾಡ್ತಾನೆ, ಕಾಮಿಡಿ ಅಂತ ಹೇಳಿ ಬೇರೆಯವ್ರನ್ನ ಕೆಳಗಾಕಿ ಮಾತಾಡ್ತಾನೆ ಅಂತ ಹೇಳಿ ಹೇಳ್ಕೊಂಡು ಬರ್ತಿದ್ರು. ಬಟ್ ಧ್ರುವಂತ್ ಅವರು ಈ ರೀತಿಯ ಬೇರೆಯವ್ರ ವಿಚಾರವಾಗಿ ಅಸಹ್ಯ ಅಂತ ಅನ್ನೋದಾಗಿರ್ಬೋದು, ಗಲೀಜು ಅಂತ ಆಗಿರ್ಬೋದು, ಇದನ್ನೆಲ್ಲ ಮಾತಾಡಬೇಕಾದ್ರೆ, ಇಂತಹ ವರ್ಡ್ಸ್ನೆಲ್ಲ ಯೂಸ್ ಮಾಡಿ ಮಾತಾಡಬೇಕಾದ್ರೆ ಅದೇ ಕಂಟೆಸ್ಟೆಂಟ್ಗಳು ಬಂದು ಯಾಕೆ ಹೇಳೋದಿಲ್ಲ, ತುಂಬ ಅಸಹ್ಯವಾಗಿ ಮಾತಾಡ್ತಿದ್ದಾರೆ ಇವರು ಬೇರೆ ಕಂಟೆಸ್ಟೆಂಟ್ ಬಗ್ಗೆ ಅಂತ ಹೇಳಿ, ಬೇರೆ ಕಂಟೆಸ್ಟೆಂಟ್ನ ತುಂಬ ಕೆಳಗಾಗ್ತಿದ್ದಾರೆ ಅಂತ ಹೇಳಿ ಬೇರೆ ಕಂಟೆಸ್ಟೆಂಟ್ ಬಂದು ಯಾಕೆ ಧ್ರುವಂತ್ ಅವ್ರಿಗೆ ಹೇಳೋದಿಲ್ಲ? Why always Gilli ಅಂತ ಅಷ್ಟೇ ನಾನು ಕೇಳೋದು. ಗಿಲ್ಲಿ ಏನಾದರೂ ಹೇಳಿದ್ದಾನೆ ಅಂತಂದರೆ ಗಿಲ್ಲಿ ಬೇರೆಯವ್ರನ್ನ ಕೆಳಗಾಕಿನೇ ಹೇಳ್ತಿದ್ದಾನೆ, ತೇಜೋವಧೆ ಮಾಡ್ತಿದ್ದಾನೆ ಅಂತ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅದೇ ಬೇರೆ ಕಂಟೆಸ್ಟೆಂಟ್ ಯಾರೇ ಅದನ್ನು ಮಾಡಿದ್ರು ಸಹ ಇನ್ನೊಬ್ಬರನ್ನ ನೀನು ಕೆಳಗಾಕಿ ಮಾತಾಡ್ತಿದ್ಯಾ ಅಂತ ಹೇಳಿ ಯಾರೂ ಸಹ ಹೇಳೋದಿಲ್ಲ. ಬಟ್ ಅದನ್ನು ರಕ್ಷಿತಾ ಶೆಟ್ಟಿ ನಿನ್ನೆ ಹೇಳಿದ್ಲು. ಆ್ಯಂಡ್ ಹೇಳಬೇಕಾದ್ರೆ ತುಂಬ ಚೆನ್ನಾಗಿ ಹೇಳಿದ್ಲು. ಆ್ಯಂಡ್ ತುಂಬ ಲೈಕ್ ಒಂದು ಪೀಕು ಹೊರ್ಟೋಗ್ಬಿಟ್ಟಿತ್ತು ಅವಳ ಕೋಪ ಅಂತ ಹೇಳ್ಬೋದು. ಕಿರ್ಚಾಡ್ಕೊಂಡೇ ಹೇಳ್ತಿದ್ಲು, ಬಟ್ ಚೆನ್ನಾಗಿ ಹೇಳಿದ್ಲು. ನೋಡೋಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ನಂಗೆ ಅನಿಸ್ತು. ಆ್ಯಂಡ್ ಇನ್ನು ರಘು ಅವರು ಸಹ ರಕ್ಷಿತಾ ಶೆಟ್ಟಿ ಹೇಳಿದ ಮೇಲೆ ಒಂದು ಸ್ಟ್ಯಾಂಡನ್ನು ತಗೋತಾರೆ ಅಲ್ಲಿ. ಲೈಕ್ ರಕ್ಷಿತಾ ಶೆಟ್ಟಿ ಹೇಳಬೇಕಾದ್ರೆ ಧ್ರುವಂತ್ ಅವರು ಒಂದಷ್ಟು ಎಕ್ಸ್ಪ್ಲನೇಷನನ್ನು ಕೊಡೋಕ್ಕೆ ಬರ್ತಾರೆ ಆ ವಿಚಾರವಾಗಿ. ನೀನು ಅಸಹ್ಯ ಅಂತ ಹೇಳಿರೋದಾಗಿರ್ಬೋದು ಅಥವಾ ಗಲೀಜು ಅಂತ ಹೇಳೋದಾಗಿರ್ಬೋದು, ನಾನು ಹೇಳಿದ್ದೀನಿ, ನನಗೇನಾದರೂ ಒಂದು ಇಷ್ಟ ಆಗಿಲ್ಲ ಅಂತಂದಾಗ ನಾನು ಹಂಗೆ ಹೇಳ್ತೀನಿ ಅಂತಂದಾಗ ಧ್ರುವಂತ್ ಅವ್ರ ವಿರುದ್ಧ ನಮ್ಮ ರಘು ಅವರು ಕೂಡ ಒಂದು ಸ್ಟ್ಯಾಂಡನ್ನು ತಗೋತಾರೆ. ಇಂಥ ವರ್ಡ್ಸ್ನೆಲ್ಲ ಯೂಸ್ ಮಾಡಬೇಡ, ಅದು ಬೇರೆ ರೀತಿಯೇ ಕಾಣಿಸುತ್ತೆ, ಹಾಗೆಲ್ಲ ಯೂಸ್ ಮಾಡಬಾರ್ದು, ಒಬ್ಬ ವ್ಯಕ್ತಿಗೆ ಆ ಥರ ಎಲ್ಲ ಮಾತಾಡಬಾರ್ದು ಅಂತ ಹೇಳಿ ರಘು ಅವರು ಕೂಡ ರಕ್ಷಿತಾ ಪರ ಮತ್ತು ಗಿಲ್ಲಿ ಪರ ನಿಂತ್ಕೊಂಡ್ರು ಅಂತಲೇ ಹೇಳ್ಬೋದು. ಬಟ್ ಇದಕ್ಕೂ ಮುಂಚೆ ಯಾರೂ ಸಹ ಧ್ರುವಂತ್ ಅವ್ರು ಆ ರೀತಿ ಮಾತಾಡಬೇಕಾದ್ರೆ ಯಾರೂ ಸಹ ಬಂದು ನಿಂತ್ಕೊಂಡಿರಲಿಲ್ಲ. ಅದೇ ರಕ್ಷಿತಾ ಶೆಟ್ಟಿ ಮಾತಾಡಿದ ಮೇಲೆ ರಘು ಅವರು ಕೂಡ ಅವರ ಪರ ನಿಂತ್ಕೊಂಡ್ರು. ನನಗಂತೂ ರಕ್ಷಿತಾ ಶೆಟ್ಟಿ ಪರ್ಸ್ನಲಾಗಿ ತುಂಬಾ ಇಷ್ಟ ಆಗ್ತಾಳೆ ಈ ವಿಚಾರಕ್ಕೆ. ಲೈಕ್ ಅವಳು ಯಾರನ್ನಾದ್ರೂ ಇಷ್ಟಪಟ್ಟಿದ್ದಾಳೆ ಅಂತ ಅಂದಾಗ, ಲೈಕ್ ಅವ್ರ ಪರವಾಗಿ ಯಾರಾದರೂ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂತ ಕೇಳಿಸ್ಕೊಂಡಾಗ ಅಲ್ಲಿಂದ ಅಲ್ಲೇ ಟಾಂಗ್ಸ್ ಕೊಡ್ತಾ ಇರ್ತಾಳೆ ಅವಳು, ಹಿಂಗಾಡಬಾರ್ದು ಹಿಂಗೆ ಅನ್ನಬಾರ್ದು ಅಂತ ಹೇಳಿ. ಲೈಕ್ ನನಗೆ ಅವ್ರು ಯಾರೋ ಕಂಟೆಸ್ಟೆಂಟ್ ಅಷ್ಟೇ, ಅವ್ರ ಬಗ್ಗೆ ಯಾರು ಏನು ಮಾತಾಡ್ಕೊಂಡ್ರೆ ನನಗೇನು ಅಂತ ಹೇಳಿ ಅವಳು ಇರೋದಿಲ್ಲ. ಅವಳಿಗೆ ಇಷ್ಟ ಆಗಿರುವಂಥ ವ್ಯಕ್ತಿ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಅಂತಂದಾಗ, ತಪ್ಪಾಗಿ ಮಾತಾಡ್ತಿದ್ದಾರೆ ಅಂತ ಅಂದಾಗ ಖಂಡಿತವಾಗ್ಲೂ ಅವಳು ಹೋಗಿ ಮಾತಾಡೇ ಮಾತಾಡ್ತಾಳೆ. ಅಂಥ ಕ್ಯಾರೆಕ್ಟರ್ ರಕ್ಷಿತಾ ಶೆಟ್ಟಿದು. ಸೊ ಅಂಥ ಕ್ಯಾರೆಕ್ಟರ್ ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಗೆಲ್ಲಬೇಕು ಅಂತಂದರೆ ಲೈಕ್ ಇನ್ನಿರೋದು 2 ವಾರ, ನಿಜವಾಗ್ಲೂ ಲೈಕ್ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾಳೆ. ಸೊ ಬಿಡ್ದಿರ ಅವಳಿಗೆ 99 ವೋಟ್ಸನ್ನು ಹಾಕಿ ಅಂತ ಕೇಳ್ಕೊತೀನಿ. 99 ವೋಟ್ಸನ್ನು ಹಾಕ್ಬಿಟ್ಟು ಅವಳನ್ನ ಫಿನಾಲೆಲ್ಲಿ ನೋಡೋ ರೀತಿ ಮಾಡಿ, ಹಾಗೆ ಫಿನಾಲೆಲ್ಲಿ ಗೆಲ್ಲೋ ರೀತಿ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಆ್ಯಂಡ್ ಎಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.